ಆರ್ಥಿಕವಾಗಿ ದುರ್ಬಲರಾದ ಬಡವರಿಗೆ ಮನೆ ಹಂಚಲು ಒತ್ತಾಯಿಸಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರುವ ನಿವೇಶನ ಹಂಚಿಕೆ ಅವ್ಯವಹಾರದ ನ್ಯಾಯಾಂಗ ತನಿಖೆಗೆ ಒತ್ತಾಯಿಸಿ ಸಿಪಿಐಎಂನಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಹಗರಣದ ಸಮಗ್ರ ತನಿಖೆಯನ್ನ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತ, ಆರ್ಥಿಕವಾಗಿ ಹಿಂದುಳಿದವರಿಗೆ, ಬಡವರಿಗೆ, ಸೂರಿಲ್ಲದವರಿಗೆ ರಿಯಾಯಿತಿ ದರದಲ್ಲಿ ನಿವೇಶನ ನೀಡಬೇಕಾದ ನಗರ ಅಭಿವೃದ್ಧಿ ಪ್ರಾಧಿಕಾರವು ರಿಯಲ್ ಎಸ್ಟೇಟ್ ಕೋರರಿಗೆ, ದಲ್ಲಾಳಿಗಳಿಗೆ ಪೂರಕವಾಗಿ ಕೆಲಸ ಮಾಡ್ತಾ ಇರುವುದನ್ನು ಖಂಡಿಸುತ್ತೆ. ಅಲ್ಲದೆ ಇದು ಅಕ್ರಮಗಳನ್ನು ಸಕ್ರಮ ಮಾಡುವ ಪ್ರಾಧಿಕಾರವಾಗಿದೆ ಎಂದರು. ಪರಿಹಾರದ ನಿವೇಶನ ನೀಡುವಲ್ಲಿ 50-50 ಅನುಪಾತದಲ್ಲಿ ನಿವೇಶನ ಹಂಚಿಕೆ ನಡೆದಿರುವ ಹಗರಣವೂ ಸೇರಿದಂತೆ ಈ ಹಿಂದೆ ನಡೆದಿರುವ ಎಲ್ಲಾ ಅಕ್ರಮಗಳನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು. ಅಕ್ರಮವಾಗಿ ಹಂಚಿರುವ ನಿವೇಶನಗಳನ್ನು ವಾಪಸ್ ಪಡೆದು ಬಡವರಿಗೆ ಹಂಚಬೇಕು. ಹಲವಾರು ವರ್ಷಗಳಿಂದ ಮುಡಾದಲ್ಲಿ ಇರುವ ಅಧಿಕಾರಿ ಸಿಬ್ಬಂದಿಗಳನ್ನು ವರ್ಗಾವಣೆ ಮಾಡಿ ಅವರ ಮೇಲಿರುವ ಅಕ್ರಮಗಳನ್ನು ತೀವ್ರ ತನಿಖೆಗೆ ಒಳಪಡಿಸಬೇಕು ಅಂತ ಸಿಪಿಐಎಂ ಒತ್ತಾಯಿಸಿದರು.
ಇನ್ಕಿಲಾಬ್ ಜಿಂದಾಬಾದ್! ಇನ್ಕಿಲಾಬ್ ಜಿಂದಾಬಾದ್! ಸಿಪಿಐಎಂ ಜಿಂದಾಬಾದ್! ಸಿಪಿಐಎಂ ಜಿಂದಾಬಾದ್! ಸಿಪಿಐಎಂನ ಜನಪರ ಹೋರಾಟಕ್ಕೆ ಜಯವಾಗಲಿ! ಸಿಪಿಐಎಂನ ಜನಪರ ಹೋರಾಟಕ್ಕೆ ಜಯವಾಗಲಿ! ಬಡವರಿಗೆ ಮನೆ ನಿವೇಶನ ನೀಡದ ಮೂಡಾಗೆ ಧಿಕ್ಕಾರ! ಬಡವರಿಗೆ ಮನೆ ನಿವೇಶನ ನೀಡದ ಮೂಡಾಗೆ ಧಿಕ್ಕಾರ! ದಲ್ಲಾಳಿಗಳಿಗೆ ಲೈಸೆನ್ಸ್ ನೀಡುವ ಏಜೆಂಟ್ ಆಗಿರುವ ಮೂಡಾಗೆ ಧಿಕ್ಕಾರ! ರಿಯಲ್ ಎಸ್ಟೇಟ್ ದಲ್ಲಾಳಿಗಳಿಗೆ ಲೈಸೆನ್ಸ್ ನೀಡುವ ಏಜೆಂಟ್ ಆಗಿರುವ ಮೂಡಾಗೆ ಧಿಕ್ಕಾರ!